ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ.
ನಮ್ಮ ಆತ್ಮೀಯ ಸ್ನೇಹಿತ, ನಮ್ಮ ಗೆಳೆಯ, ಸಮಾಜ ಸೇವಕರು, ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರು, ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು, ಸರಳಜೀವಿ, ಕರುಣಾಮಯಿ ಅವರ ಹುಟ್ಟುಹಬ್ಬವನ್ನ ನಿಮ್ಮ ಸಿಪಾನಿ ಆಶ್ರಮದಲ್ಲಿ ಆಚರಿಸ್ಕೊಳ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಸದಾ ಅವರ ಮೇಲೆ.
ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಹೂವು ನಕ್ಕಾಗ ತಾನೇ ಅಂದ ಇರುವುದು ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರು, ಆತ್ಮೀಯ ಸ್ನೇಹಿತರಾದಂಥ ಗೌರೀಶ್ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಹುಟ್ಟುಹಬ್ಬ ಒಂದು ನೆಪ, ಅದ್ರ ಜೊತೆಯಲ್ಲಿ ಏನಾದ್ರು ಬಡವ್ರಿಗೆ ಒಂದಷ್ಟು ಸಣ್ಣದಾಗಾದ್ರೂ ಸಹಾಯ ಆಗಬೇಕು ಅಂತೇಳಿ ಮಕ್ಕಳಿಗೆ ಪುಸ್ತಕ ಕೊಡುವಂಥದ್ದು, ಮತ್ತು ಬಡವ್ರಿಗೆ ಒಂದಷ್ಟು ಜನ ಸೀರೆ ಕೊಡುವಂಥದ್ದು, ಮತ್ತು ಎಲ್ಲರೂ ಕೂಡ ಊಟ ಹಾಕಿ ಇವತ್ತು ಬರ್ತ್ಡೇ ಎಲ್ಲ ಅವ್ರ ಸ್ನೇಹಿತರೆಲ್ಲರೂ ಕೂಡ ಮಾಡ್ತಾಯಿದ್ದಾರೆ. ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಹೇಳ್ತೀನಿ. ಅವ್ರಿಗೆ ದೇವರ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ.
ಇವತ್ತು ನನ್ನ ಹುಟ್ಟುಹಬ್ಬದ ದಿನಾಂಕ. ನನ್ನ ಹುಟ್ಟುಹಬ್ಬ ನನಗೆ ಗೊತ್ತಿಲ್ಲ ಯಾವ ದಿನ ಹುಟ್ಟಿದ್ದೀನಂತ. ಡೇಟ್ ಆಫ್ ಬರ್ತ್ ಪ್ರಕಾರ ಇವತ್ತು ನನ್ನ ಹುಟ್ಟುಹಬ್ಬ. ಈ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ತಮ್ಮಂದಿರು ಮತ್ತು ನನ್ನ ಎಲ್ಲ ಹಿತೈಷಿಗಳು ಮತ್ತು ನೈನ್ ಪಿಲ್ಲರ್ಸ್ ಸ್ನೇಹ ಬಳಗ ಎಲ್ಲರೂ ಸೇರಿ ಒಂದು ಒಳ್ಳೆಯ ಸಾಮಾಜಿಕ ಕೆಲಸವನ್ನು ಮಾಡಿದ್ದಾರೆ. ನನಗೆ ಭಾಳ ಇಷ್ಟವಾದ ಕೆಲಸ ಅಂತ ಹೇಳಿದ್ರೆ, ಯಾರು ಬಡವರು ಇರ್ತಾರೋ ಅಂಥವ್ರಿಗೆ ಗುರುತಿಸಿ ಒಂದು ಒಳ್ಳೆ, ಯಾಕಂತ ಹೇಳಿದ್ರೆ ನಾನು ಮೂಲತಃ ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿ ಹನ್ನೊಂದು ವರ್ಷ. ಹಾಗಾಗಿ ನಮ್ಮೂರಲ್ಲಿ ಪ್ರತಿ ವರ್ಷ ನಾನು ಒಂದು ಕ್ಯಾಂಪನ್ನ ಮಾಡೋದು ಕೇಳಿದ್ದೆ. ಕ್ಯಾಂಪು ಉಚಿತ ಆರೋಗ್ಯ ಮೇಳ ಶಿಬಿರ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ಇಲ್ಲಿ ಸುಮಾರು ಹಲವಾರು ಇವತ್ತು ನಮ್ಮೂರು ಬಿಟ್ಟು ಅನೇಕ ತಾಲೂಕಿನಾದ್ಯಂತ ಬಂದು ಇವತ್ತು ಇಲ್ಲಿ ಒಂದು ತಪಾಸಣೆ ಮಾಡ್ಕೊತಾ ಇದ್ದಾರೆ. ಮತ್ತು ಹೆಚ್ಚು ಹೆಚ್ಚು ರಕ್ತ ಕೊಡೋ ರಕ್ತದಾನಿಗಳು ಬಂದು ಇವತ್ತು ರಕ್ತವನ್ನು ಕೊಡ್ತಾ ಇದ್ದಾರೆ. ನನಗೆ ಭಾಳ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಹುಟ್ಟುಹಬ್ಬ ಅನ್ನೋದು ಒಂದು ನಮ್ಮ ಶಾಸಕರು ಹೇಳ್ದಂಗೆ ಒಂದು ನೆಪ. ಇದು ನಮಗೆ ವಯಸ್ಸಾಗ್ತಾ ಆಗ್ತಾ ಏನೋ ಅಂತಾರಲ್ಲ, ನಾವು ಇದನ್ನು ಖುಷಿ ಪಡ್ತೀವಿ.
ಅವರು ಗ್ರಾಮ ಪಂಚಾಯತಿ ಸದಸ್ಯರಾದ ನಮ್ಮ ಸಹೋದರರಾದ ಶ್ರೀಯುತ ಶ್ರೀ ಗೌರೀಶಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಹಾಗೆ ಇದೇ ರೀತಿ ಸಮಾಜ ಸೇವೆ ಮುಂದುವರಿಸಲಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಗೌರೀಶಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರಿಗೆ ಆ ದೇವರು ಆಯುಷ್ ಆರೋಗ್ಯ ಕೊಡಲಿ ಅಂತ ಕೇಳ್ತೀನಿ.
ಅಣ್ಣ ಗೌರೀಶಣ್ಣ ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇದೇ ರೀತಿ ಸಮಾಜಮುಖಿ ಕೆಲಸಗಳು ಮಾಡಲಿ ಅಂತ ಕೇಳ್ಕೊತ.
ಅವರಿಗೆ ಶುಭಾಶಯಗಳು. ಹಾಗೂ ಅವರ ಟೀಮ್ ಏನಿದೆ ಎಲ್ಲ ಕಾ ಎಲ್ಲ ಮುಖಂಡರಿಗೂ ಈ ಸಂದರ್ಭದಲ್ಲಿ ಶುಭಾಶಯಗಳು ಕೋರ್ತೀನಿ. ಯಾಕಂತಂದರೆ ಈಗ ಏನು ಗೌರೀಶ್ ಅವ್ರ ಟೀಮ್ ಏನು ತಾಲೂಕಿನಲ್ಲಿ ಕೆಲಸ ಮಾಡ್ತಾಯಿದೆ, ಭಾಳ ಉತ್ತಮವಾಗಿ ಕೆಲಸ ಮಾಡ್ತಾಯಿದ್ದಾರೆ, ಸಮಾಜ ಸೇವೆ ಮಾಡ್ತಾಯಿದ್ದಾರೆ, ಎಲ್ಲ ವರ್ಗದ ವಿಶ್ವಾಸ ತಗೊತಾ ಇದ್ದಾರೆ. ಈ ರೀತಿ ಇದೇ ರೀತಿ ಅವರು ಬೆಳೀಲಿ ಅಂತ ನಾನು ಆಶ್ರಯಿಸ್ತಿದ್ದೀನಿ. ಭಗವಂತ ಅವ್ರಿಗೆ ಒಳ್ಳೆಯದು ಒಳ್ಳೆಯ ಶಕ್ತಿ ಕೊಟ್ಟು, ಯಾಕಂದರೆ ಹಿಂದೆ ನಮ್ಮದೊಂದು ಸ್ಟೇಜ್ ಆಯಿತು, ಈಗ ಅವ್ರದ್ದೊಂದು ಸ್ಟೇಜು. ಅದರಿಂದ ಅವರು ಅತ್ ಅತ್ಯುತ್ತಮವಾಗಿ ಸಮಾಜ ಸೇವೆ ಮಾಡುವಾಗ ಎಲ್ಲ ವರ್ಗದ ವಿಶ್ವಾಸ ತಗೊಂಡು ಕೆಲಸ ಮಾಡಲಿ, ಉತ್ತಮವಾದ ಕೆಲಸ ಮಾಡಲಿ, ಪ್ರಗತಿಪರವಾದ ಕೆಲಸಗಳನ್ನ ಈಗಾಗಲೇ ಶಾಸಕರು ಮಾನ್ಯ ಶಿವಣ್ಣವ್ರು ಬಂದು ಈಗ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದ ಪಡೆದು ತಾಲೂಕಿನಲ್ಲಿ ಅವ್ರನ್ನ ಅವರ ಅವರ ಮುಖಂಡತ್ವದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಲಿ. ಯಾಕಂದರೆ ಇವತ್ತು ಗ್ರೇಟ್ ಬೆಂಗಳೂರು ಅಂತ ಅಂತ ಏನು ಇವತ್ತು ಆಗ್ತಾಯಿದೆ, ಮುಂದೆ ಇನ್ನೂ ಈಗ ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಏನೂ ಇಲ್ಲ. ಈಗ ಬೆಳೆಯಂಥ ಹುಡುಗರಿಗೆ ಇವಂಥ ಬೆಳಗ್ಗೆ ಮುಖಂಡರಿಗೆ ಯಾವುದೇ ಸ್ಥಾನಮಾನಗಳು ಸಿಗ್ತಾ ಇಲ್ಲ. ಭಾಳ ಹುಷಾರಾಗಿ ಎಚ್ಚರಿಕೆಯಿಂದ ಅವ್ರ ಮುಂದಿನ ಹಾದಿಯಲ್ಲಿ ಅವರು ಶಾಸಕರ ಮುಖಾಂತರ ಒಳ್ಳೆಯ ಸ್ಥಾನಗಳನ್ನ ಗಿಟ್ಟಿಸ್ಕೊಂಡು ಸಮಾಜದಲ್ಲಿ ಎಲೆಕ್ಷನ್ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಉತ್ತಮವಾದ ಒಂದು ಪ್ರಗತಿಯನ್ನು ಕಾಣಬೇಕು ಅವರು ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಕರೆಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೂ ಗೌರೀಶ್ ಅವ್ರಿಗೂ ಆ ಕುಟುಂಬಕ್ಕೂ ಆಮೇಲೆ ಈ ಗ್ರಾಮಸ್ಥರಿಗೂ ಎಲ್ರಿಗೂ ಒಳ್ಳೇದಾಗಲಿ, ತಾಲೂಕು ಜನತೆಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಭಗವಂತನ ಒಳ್ಳೇದು ಮಾಡಲಿ ಅಂತ ಶುಭಾಶಯಗಳು ಕೋರ್ತಾರೆ.
ಮಾಜಿ ಅಧ್ಯಕ್ಷರು ಮುತ್ತನೂರು ಗ್ರಾಮ ಪಂಚಾಯತಿ.
ಏನೇ ಒಂದು ಏನೇ ಒಂದು ಮುತ್ತಾನ್ ಗ್ರಾಮ ಪಂಚಾಯತಿಯ ನನ್ನ ಸೋದರನಾದ ಎಸ್ ಕೆ ಗೌರೀಶ್ ಅವರಿಗೆ ಹುಟ್ಟಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಏನೇ ಒಂದು ಗೌರೀಶ್ ಅವರು ಅನೇಕ ಒಂದು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ. ಅವರು ಅವರಿಗೆ ಇನ್ನೂ ಒಂದು ದೇವರು ಒಳ್ಳೆಯ ಆಶೀರ್ವಾದನ ಕೊಡಲಿ, ಇನ್ನೂ ಒಳ್ಳೆ ಒಳ್ಳೆಯ ಒಂದು ರಾಜಕೀಯದಲ್ಲಿ ಎತ್ತರಕ್ಕೆ ಬೆಳೀಲಿ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಶಾಸಕರು ಕೂಡ ಬಂದು ನಮ್ಮ ಶಿವಣ್ಣವರು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಅವರಿಗೆ ಬೆನ್ನೆಲುಬಾಗಿರ್ತೀವಿ. ಇಡೀ ನಮ್ಮ ಮುತ್ತಾನ್ ಗ್ರಾಮ ಪಂಚಾಯತಿಯ ಏನು ನಾವು ಸದಸ್ಯರು ಇರ್ಬೋದು, ಮುತ್ತಾನ್ ಗ್ರಾಮ ಪಂಚಾಯತಿಯ ಎಂಟು ಹಳ್ಳಿ ಎಂಟು ಹಳ್ಳಿಯ ಜನತೆ ಇವತ್ತು ಅವರಿಗೆ ನಾವು ಇರ್ತೀವಿ ಅವ್ರ ಜೊತೆಯಲ್ಲಿ. ಇನ್ನೂ ಹೆಚ್ಚು ಉನ್ನತ ಕೆಲಸಗಳನ್ನು ಮಾಡಲಿ ಅಂತೇಳಿ ನಾನು ಆಶೀರ್ವದಿಸ್ತೀನಿ.
ಈ ದಿನ ಬಂದು ಎಲ್ಲರೂ ಅವರ ಫ್ರೆಂಡ್ಸ್ ಆಗಲಿ ಮತ್ತು ಅವರ ಅಣ್ಣ ತಮ್ಮಂದರು, ಹಿತೈಷಿಗಳು ಮತ್ತು ಇವರು ಆನೇಕಲ್ ಶಾಸಕರೆಲ್ಲ ಬಂದು ವಿಶ್ ಮಾಡಿದ್ದಾರೆ ಅವ್ರಿಗೆ. ಒಂದು ಸ್ಫೂರ್ತಿ ಇದು. ಮತ್ತೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿ ಆರೋಗ್ಯ ತಪಾಸಣೆ ಶಿಬಿರವನ್ನ ಏರ್ಪಡಿಸಿದ್ದಾರೆ. ಯಾಕಂದ್ರೆ ಆರೋಗ್ಯ ಎಲ್ಲರಿಗೂ ಮೇನು ಬೇಕಾಗಿರೋದು ಅದೇನೆ. ಆರೋಗ್ಯ ಒಂದಿದ್ರೆ ಮನುಷ್ಯನಿಗೆ ಏನನ್ನ ಬೇಕಾದ್ರೂ ಸಾಧಿಸ್ಬೋದು. ನಿತ್ಯ ಜೀವನದಲ್ಲಿ ನಮ್ಗೆ ಎಷ್ಟೋ ಕಷ್ಟ ಕೋಟಲೆಗಳಿರುತ್ತೆ, ಏನೇನೋ ಇರುತ್ತೆ, ಬಡವರಿಗೆ ತೋರ್ಸಕ್ಕಾಗಲ್ಲ. ಯಾಕಂದ್ರೆ ಈಗಿನ ಕಾಲದಲ್ಲಿ ಒಂದು ವೈದ್ಯಕೀಯ ಅನ್ನೋದು ತುಂಬ ಎಕ್ಸ್ಪೆನ್ಸಿವ್. ದುಡ್ಡಿರೋರ್ಗೆ ಮಾತ್ರ ಅಷ್ಟೇ ಒಳ್ಳೆ ಏನು ಹೇಳ್ತಾರೆ, ಒಳ್ಳೆ ಚಿಕಿತ್ಸೆ ಕೊಡೋಕ್ಕೆ ಸಾಧ್ಯ ಅಂತ. ಇದರಲ್ಲಿ ಇಲ್ಲಿ ಬಡವರು ಮತ್ತು ಸಾಮಾಜಿಕವಾಗಿ ಕೆಳಮಟ್ಟದವ್ರು ಇರೋರೆಲ್ಲ ಪಾಪ ಬಂದು ನಿತ್ಯದಲ್ಲಿ ಬಿ ಪಿ, ಶುಗರು ಇವೆಲ್ಲ ಚೆಕ್ ಮಾಡಿಸ್ಕೊಂಡ್ರೆ ಅವ್ರಿಗೆ ಮುಂದೆ ಮುಂದಿನ ದಿನಗಳಲ್ಲಿ ಅದು ಅವ್ರಿಗೆ ತುಂಬ ಹೆಲ್ಪ್ ಆಗತ್ತೆ. ಮತ್ತು ಆ ಕಣ್ಣಿನ ಇದು ತಪಾಸಣೆನೂ ಕೂಡ ಮಾಡಿದ್ರು. ಈ ಕಣ್ಣಿನ ತಪಾಸಣೆಯಲ್ಲಿ ಅವರು ಏನು ದೃಷ್ಟಿಯನ್ನು ಚೆಕ್ ಮಾಡಿ ಅವ್ರಿಗೆ ಯಾರಿಗೆ ಮುಂದೆ ವೈದ್ಯಕೀಯ ನೆರವಿರುತ್ತೋ ಅವ್ರಿಗೆ ಒಂದು ಏನು ಹೇಳ್ತಾರೆ ಗ್ಲಾಸ್ಗಳನ್ನು ವಿತರಣೆ ಮಾಡ್ತಾರೆ. ಹಾಗೂ ಇನ್ಯಾರಿಗೆ.
ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು, ಸಮಾಜ ಸೇವಕರು, ಯುವ ಮಿತ್ರರು, ಎಲ್ಲ ಬಡವರ ಬಂಧು ಅಂತ ಕರೀಲಿಕ್ಕೆ ನಾನು ಇಷ್ಟ ಬೀಳ್ತೇನೆ. ಇವತ್ತೇನು ನಮ್ಮ ನೆಚ್ಚಿನ ನಾಯಕರಾದಂಥ ಗೌರೀಶಣ್ಣವರ ಒಂದು ಹುಟ್ಟುಹಬ್ಬವನ್ನು ಇವತ್ತೇನು ಸಾಮಾಜಿಕವಾಗಿ ಇವತ್ತು ಬೃಹತ್ ಆರೋಗ್ಯ ಶಿಬಿರವನ್ನು ತಮ್ಮ ಹುಟ್ಟೂರಲ್ಲಿ ಆಯೋಜನೆ ಮಾಡಿ ತಮ್ಮ ಸ್ನೇಹ ಬಳಗದವರು ತುಂಬ ಉತ್ತಮವಾದಂಥ ಕಾರ್ಯವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಅವರಿಗೆ ಆ ಭಗವಂತ ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯನ ಕೊಡಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನು ಸಿಗಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ.
ಗೌರೀಶ ನಮ್ಮ ಅಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ವರ್ಷ ವರ್ಷ ಸಾಮಾಜಿಕ ಕೆಲಸದಲ್ಲಿ ಅತಿ ಹೆಚ್ಚಿನ ಕೆಲಸಗಳನ್ನು ಮಾಡ್ಕೊಂಬರ್ತಾ ಇದ್ದಾರೆ. ತುಂಬ ಸಂತೋಷ. ಹೋರಾಟದಲ್ಲಿ ಕಾಣಿಸ್ ಗುರ್ಸ್ಕೊಂಡಿದ್ದಾರೆ ನಮ್ಮ ಸಿಂಗನಗರದಲ್ಲಿ.
ಆಚರಿಸ್ಕೊಳ್ತಾ ಇರುವಂತಹ ನಮ್ಮ ಸಮಾಜ ಸೇವಕರು ಸೇವ ಸೇವಕರು ನಮ್ಮ ಅಣ್ಣ ಆದಂತಹ ಶ್ರೀಯುತ ಗೌರೇಶ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಸ್ನೇಹಿತರಾದ ಗೌರೀಶ್ರವರಿಗೆ ನಲವತ್ತಾರನೇ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆಯು ಆಯುಷ್ ಆಯಸ್ಸು, ಐಶ್ವರ್ಯ ಮತ್ತು ಹೀಗೆ ಸಮಾಜಮುಖಿ ಕೆಲಸಗಳು ಮಾಡಲು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂದ್ಬಿಟ್ಟು ಆ ದೇವರಲ್ಲಿ ಕೇಳ್ಕೊಳ್ತೀನಿ.
ಸಿಂಗೇನಗ್ರಹಾರ ಗ್ರಾಮ ಜನಪ್ರಿಯ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಹಾಗೂ ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದಂತಹ ಎಸ್ ಕೆ ಗೌರೀಶ್ ಸಹೋದರರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇವರು ಅನೇಕ ಸಮಾಜಮುಖಿ ಕೆಲಸ ಇನ್ನೂ ಅನೇಕ ನಿಮಗೆಲ್ಲ ಗೊತ್ತಿರೋ ವಿಚಾರನೇ, ನಾವು ಬಿಡಿಸಿ ಹೇಳಬೇಕಾಗಿದ್ದೇನಿಲ್ಲ. ಅನೇಕ ಜನರು ಇವ್ರು ಶುಭ ಹಾರೈಸಿರ್ತಾರೆ. ನಾನು ವೈಯಕ್ತಿಕವಾಗಿ ಮತ್ತೊಮ್ಮೆ ಶುಭ ಹಾರೈಸ್ತಾ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಲಿ ನಮ್ಮ ಬ್ರದರ್ ಅಂತ ಹಾರೈಸುತ್ತಾ ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಶುಭಾಶಯ ಕೊಡ್ತಾ ನಾನು ಮಾತು ಮುಗಿಸ್ತೀನಿ.
Thank you.
ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಭಾಳ ಇಷ್ಟಪಡುವಂಥ ನಮ್ಮ ಪ್ರೀತಿಯ ಅಣ್ಣ ಗೌರೀಶ್ ಅಣ್ಣವರು ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ಸದಸ್ಯರು, ಹಾಗೆಯೇ ಕನ್ನಡ ಜಾಗೃತಿ ವೇದಿಕೆಯ ಯುವ ಘಟಕದ ರಾಜ್ಯಾಧ್ಯಕ್ಷರು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಒಬ್ಬ ಉತ್ತಮ ಮಾನವೀಯ ಮೌಲ್ಯಗಳನ್ನ ಅಳವಡ್ ಅಳವಡಿಸ್ಕೊಂಡಿರುವಂತಹ ಒಬ್ಬ ಒಳ್ಳೆಯ ಮನುಷ್ಯ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ಇವತ್ತು ಅವರು ಹುಟ್ಟುಹಬ್ಬ ಆಚರಿಸ್ಕೊಳ್ತಾ ಇದ್ದಾರೆ. ನಾನು ಅವರಿಗೆ ಮೊದಲನೇದಾಗಿ ನಮ್ಮ ಪ್ರೀತಿಯ ಅಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅವ್ರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ. ಆಮೇಲೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಹೇಳ್ದೆ ಇವತ್ತೆಲ್ಲ ಹೇಳ್ಬೋದು, ಆ ರೀತಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಬಡವರ ಪರವಾಗಿ, ದಲಿತರ ಪರವಾಗಿ, ಅದೇ ರೀತಿ ಕನ್ನಡದ ಹೋರಾಟಗಳ ಮುಖಾಂತರ ಮುಖಾಂತರ ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಬಂದಿದ್ದಾರೆ. ಅವ್ರಿಗೆ ನಮ್ಮಂಥ ಅದೆಷ್ಟೋ ಸಾವಿರಾರು ಯುವ ಶಕ್ತಿಗಳ ಬೆಂಬಲ ಯಾವಾಗಲೂ ಇರುತ್ತೆ. ಗೌರೀಶಣ್ಣವರು ಇನ್ನೂ ಎತ್ತಿನ ಎತ್ತರದ ಮಟ್ಟದಲ್ಲಿ ಬೆಳಿಬೇಕು. ಅವರಿನ್ನೂ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಇನ್ನೂ ನಮಗೆ ಬೆಳಿಬೇಕಂತ ತುಂಬ ಆಸೆ ಪಡ್ತೀವಿ. ಮತ್ತೊಮ್ಮೆ ನಾನು ನಮ್ಮ ಪ್ರೀತಿಯ ಅಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.